ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ tips ತಗೊಂಡು ಬಂದಿದ್ದೀನಿ. ಚೆನ್ನಾಗಿ ಮಳೆ ಬರ್ತಾ ಇದೆ ಹೊರಗಡೆ. ಅಡುಗೆ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಯಾವುದನ್ನು ನಮಗೆ ಚೆನ್ನಾಗಿ ತೊಳೆದು ಒಣಗಿಸೋದಕ್ಕೆ ಏನು ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾನೊಂದು ಒಳ್ಳೆ tips ಜೊತೆ ಬಂದಿದ್ದೀನಿ. ನೋಡಿ, ಇಲ್ಲಿ ಮೆಣಸು ಅಂದರೆ ನಾವು ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಮೆಣಸು ಕೊತ್ತಂಬರಿ ಚೆನ್ನಾಗಿ ತೊಳೆದೇ ಉಪಯೋಗಿಸ್ತೀವಿ. ಉಪಯೋಗಿಸೋದವರು ಅದೇ ರೀತಿ ಉಪಯೋಗಿಸಬೇಕು, ಚೆನ್ನಾಗಿ ತೊಳೆದೇ ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಅದರಲ್ಲಿ ಬೇಕಾದಷ್ಟು ಧೂಳು ಕಸ ಏನೆಲ್ಲ ಇರುತ್ತೆ. ಆದ ಕಾರಣ ಬೇಸಿಗೆ ಕಾಲದಲ್ಲಿ ತೊಂದರೆ ಇಲ್ಲ, ನಮಗೆ ಎಷ್ಟು ಬೇಕಿದ್ರೂ ತಂದು ಒಮ್ಮೆಲೆ ಒಣಗಿಸಿ ಹುಡಿ ಮಾಡಿ ಎಲ್ಲ ಇಟ್ಕೊಳ್ಬೋದು. ಆದರೆ ಮಳೆಗಾಲದಲ್ಲಿ ಆ ರೀತಿ ಅಲ್ಲ, ಬಟ್ಟೆನೇ ಒಣಗಲ್ಲ, ಅದರ ಮೇಲೆ ನಮ್ಮ ಮೆಣಸು ಕೊತ್ತಂಬರಿ ಎಲ್ಲ ಎಲ್ಲಿ ಒಣಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಸಣ್ಣ tips ಜೊತೆ ಬಂದಿದ್ದೀನಿ. ನೋಡಿ, ಇಲ್ಲಿ ಈ ರೀತಿ ಮಾಡುವಾಗ ನಮಗೆ ಬೇಸಿಗೆಗಾಲದಲ್ಲಿ ಮಾಡೋ ರೀತಿ ಎಲ್ಲ ಒಮ್ಮೆಲೆ ಒಣಗಿಸಿಡೋದಿಕ್ಕಾಗಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವಲ್ಪ ಸ್ವಲ್ಪ ಎಷ್ಟು ಹುಡಿ ಮಾಡಿ ಇಟ್ಕೋತೀರೋ ಅಷ್ಟು ಮಾತ್ರ ಈ ರೀತಿ ಮಾಡ್ಬೋದು. ಮೊದಲು ನೋಡಿ, ಇದನ್ನು ಚೆನ್ನಾಗಿ ತೊಳಿಬೇಕು. ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ. ನಾನಿವಾಗ ಬ್ಯಾಡಿಗೆ ಮೆಣಸು ತಗೊಂಡಿದ್ದೀನಿ, ಅಂದರೆ ಗುಂಟೂರು ಮೆಣಸು ನಾನು ಚೆನ್ನಾಗಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಆದ ಕಾರಣ ಇದೇ ಮೆಥಡಲ್ಲಿ, ಆದ ಕಾರಣ ಇವಾಗ ಬ್ಯಾಡಿಗೆ ಮೆಣಸು ತಗೋತಾ ಇದ್ದೀನಿ. ಮೊದಲು ಚೆನ್ನಾಗಿ ಒಂದು 2-3 ಸಲ ನಿಮ್ಗೆ ಎಷ್ಟಾಗುತ್ತೋ ಅಂದರೆ ಅದರಲ್ಲಿರುವ ಮಣ್ಣೆಲ್ಲ ಹೋಗುತ್ತೋ ಅಷ್ಟು ಚೆನ್ನಾಗಿ ತೊಳ್ಕೊಳ್ಳಿ. ನೀರಲ್ಲಿ ಹಾಕುವಾಗ ಅದರ ನೀರಿನ ಕಲರೇ ಚೇಂಜ್ ಆಗಿಬಿಡುತ್ತೆ, ಬೇಕಿದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ಲಾಗಿ ಅಂದರೆ ಬೇಕಾದಷ್ಟು ಅದರಲ್ಲಿ ಧೂಳೆಲ್ಲ ಇರುತ್ತೆ, ಆದ ಕಾರಣ ಚೆನ್ನಾಗಿ ಈ ರೀತಿ ತೊಳ್ಕೊಳ್ಳಿ. ನಮಗೆ ಬೇಸಿಗೆಗಾಲದಲ್ಲಿ ತೊಂದರೆ ಇಲ್ಲ, ಎಷ್ಟು ಬೇಕಿದ್ರೂ ಒಣಗಿಸಿಟ್ಕೋಬೋದು ನಮಗೆ. ಆದರೆ ಮಳೆಗಾಲದಲ್ಲಿ ಹಾಗೆ ಉಪಯೋಗಿಸಬೇಡಿ. ನೋಡಿ, ಈ ರೀತಿ ಒಂದು ಸಿಂಪಲ್ tips ಉಪಯೋಗಿಸ್ಕೊಂಡು ನಿಮಗೆ ಒಣಗಿಸ್ಬೋದು. ಇದನ್ನು ಈ ರೀತಿ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಚೇಂಜ್ ಮಾಡಿಬಿಟ್ಟು 2-3 ಸಲ ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿ, ಈ ರೀತಿ. ಇದು ಮೆಣಸು ಮಾತ್ರ ಅಲ್ಲ, ನಿಮಗೆ ಮನೆಯಲ್ಲಿ ಉಪಯೋಗಿಸುವಂತಹ ಗ್ರೋಸರಿ ಐಟಮ್ ಎಲ್ಲ ಅದೇ ರೀತಿ, ಅಂದರೆ ಕೊತ್ತಂಬರಿ, ಜೀರಿಗೆ ಆ ಥರ ಎಲ್ಲ ನಿಮಗೆ ಇದೇ ಮೆಥಡಲ್ಲಿ ಒಣಗಿಸಿಟ್ಕೋಬೋದು. ನೋಡಿ, ಈ ರೀತಿ. ಇನ್ನು ಇದನ್ನು ಚೆನ್ನಾಗಿ ತೊಳೆದ ಮೇಲೆ ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ಆದ ಕಾರಣ ನಾನು ಈ ರೀತಿ ಒಂದು ತೂತಿರುವಂತಹ ಒಂದು ಬಕೆಟಲ್ಲಿ ಹಾಕಿಬಿಟ್ಟು ಇದರ ನೀರನ್ನೆಲ್ಲ ತೆಗಿಬೇಕು. ಮೊದಲು ಎಕ್ಸ್ಟ್ರಾ ನೀರೆಲ್ಲ ಹೋಗಬೇಕು. ನೋಡಿ, ಈ ರೀತಿ ಮಾಡಿಕೊಂಡು ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ಈ ರೀತಿ ಫುಲ್ಲಾಗಿ ಹೋಗುತ್ತೆ. ನೆಕ್ಸ್ಟ್ ಅದೇ ರೀತಿ ಕೊತ್ತಂಬರಿನೂ ಅದೇ ರೀತಿ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ತೊಳ್ಕೊಳ್ಳಿ ಒಂದು ಸಲ ನೀರು ಹಾಕಿಬಿಟ್ಟು. ಇದು ನಾನು ಎಲ್ಲ ಸ್ವಲ್ಪ ಸ್ವಲ್ಪ ಮಾಡ್ತಾ ಇರೋದು, ಅಂದರೆ ಹುಡಿ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನಿಲ್ಲಿ ಮಾಡ್ತಾ ಇರೋದು. ನೋಡಿ, ಅಂದರೆ ಮನೆಯಲ್ಲೇ ನಮಗೆ ಕೊತ್ತಂಬರಿ, ಜೀರಿಗೆ, ಮೆಣಸು ಅದೆಲ್ಲ ನಾವೇ ಹುಡಿ ಮಾಡಿ ಉಪಯೋಗಿಸಿದ್ರೆ ಅದರ ರುಚಿನೂ ಜಾಸ್ತಿ ಆಗುತ್ತೆ, ಹೆಲ್ದಿ ಕೂಡ, ತೊಂದರೆ ಏನಿಲ್ಲ. ಹೊರಗಡೆ ತರೋದಕ್ಕಿಂತ ಮನೆಯಲ್ಲೇ ಆ ರೀತಿ ಹುಡಿ ಮಾಡಿ ಇಟ್ಕೊಳ್ಳೋದು ಬೆಸ್ಟ್ ಅನಿಸುತ್ತೆ ನನಗೆ. ಅಂದರೆ ಟೇಸ್ಟು ಸೂಪರ್ ಆಗಿರುತ್ತೆ ನಮಗೆ ಏನು ರೆಸಿಪಿ ಮಾಡುವಾಗಲೂ ಅದು ಹಾಕ್ಬಿಟ್ಟು ಮಾಡಿರೋ ಒಂದು ರುಚಿ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ ನಮಗೆ.
ನೋಡಿ, ಈ ರೀತಿ ಚೆನ್ನಾಗಿ ಅದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ಆಮೇಲೆ ಏನು ಮಾಡಬೇಕಂದ್ರೆ ಒಂದು ಕಾಟನ್ ಬಟ್ಟೆ ಮೇಲ್ಗಡೆ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿ ಅದರ ಮೇಲ್ಗಡೆ ಇರುವ ನೀರಿನ ಅಂಶ ಎಲ್ಲ ತೆಗಿಬೇಕು. ಅಥವಾ ಸ್ವಲ್ಪ ಹೊತ್ತು ಫ್ಯಾನ್ ಅಡಿಗೆ ಇಟ್ಟರು ಆಗ್ಬೋದು. ಅಂದರೆ ಅದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು, ಹೊರಗಡೆ ಅದರ ನೀರಿನ ಅಂಶ ಇರಬಾರ್ದು. ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿ ತೆಗೆದ್ರೂ ಆಗ್ಬೋದು. ಆಮೇಲೆ ಈ ರೀತಿ ಉಜ್ಜಿದ ಮೇಲೆ ಹೋಗಿಲ್ಲ ಅಂದರೆ ಸ್ವಲ್ಪ ಹೊತ್ತು ಫ್ಯಾನ್ ಅಡಿಗೆ ಇಟ್ಕೊಳ್ಳಿ, ಆವಾಗಲೂ ತೊಂದರೆ ಏನಿಲ್ಲ, ಸ್ವಲ್ಪ ಡ್ರೈ ಆಗಿ ಸಿಗುತ್ತೆ ನಮಗೆ. ಅಂದರೆ ಅದರ ಹೊರಗಿರುವ ನೀರಿನ ಅಂಶ ಎಲ್ಲ ಹೋಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಚೆನ್ನಾಗಿ ಉಜ್ಜಿ ತೆಗಿಬೇಕು, ಫುಲ್ಲಾಗಿ ಅದರ ಮೇಲಿರುವಂತಹ ನೀರಿನ ಅಂಶ ಎಲ್ಲ ತೆಗಿಬೇಕು ಈ ರೀತಿ. ನೋಡಿ, ಈ ರೀತಿ ಸ್ವಲ್ಪ ಹೊತ್ತು ಫ್ಯಾನ್ ಅಡಿಗಿಟ್ರು ಕೂಡ ಅದು ಚೆನ್ನಾಗಿ ಒಣಗಿ ಸಿಗುತ್ತೆ ನಮಗೆ. ನೈಟ್ ಎಲ್ಲ ಈ ರೀತಿ ಮಾಡಿಬಿಟ್ಟು ಫುಲ್ಲಾಗಿ ಫ್ಯಾನ್ ಅಡಿಗಿಟ್ರೆ ಬೆಳಿಗ್ಗೆ ಆಗುವಾಗ ಚೆನ್ನಾಗಿ ಒಣಗಿ ಸಿಗುತ್ತೆ, ನೀರಿನ ಅಂಶ ಎಲ್ಲ ಹೋಗಿ ಸಿಗುತ್ತೆ, ಒಣಗಲ್ಲ ಮೆಣಸು ಈ ರೀತಿ ಸಿಗುತ್ತೆ. ನಮಗೆ ಸ್ವಲ್ಪ ಒಂದು ಅರ್ಧ ಗಂಟೆ ಇಟ್ಟರು ಸಾಕು, ಆ ರೀತಿ ಆದರೂ ನಮಗೆ ಸಿಗುತ್ತೆ ಚೆನ್ನಾಗಿ. ನೋಡಿ, ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಆಮೇಲೆ ಇದನ್ನು ತೆಗೆದ್ಬಿಟ್ಟು ನೋಡಿ, ಒಂದು ಸಣ್ಣ ಪಾತ್ರೆ ಒಳಗಡೆ ಈ ರೀತಿ ಹಾಕಿಡ್ತಾ ಇದ್ದೀನಿ. ಅದೇ ರೀತಿ ಕೊತ್ತಂಬರಿನೂ ಅದೇ ರೀತಿ ಅದರಲ್ಲಿರುವ ನೀರಿನ ಅಂಶ ಎಲ್ಲ ತೆಗೆದು ಈ ರೀತಿ ಉಜ್ಜಿ ತೆಗಿತಾ ಇದ್ದೀನಿ. ಅಂದರೆ ತುಂಬ ಒಮ್ಮೆಲೆ ಮಾಡೋದಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಾಡ್ಕೊಳ್ಳಿ, ಅದು ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಒಣಗಿಸೋದಕ್ಕಾಗುತ್ತೆ ಅಂತ 1 kg 2 kg ಹಾಕ್ಬಿಟ್ಟು ಒಮ್ಮೆಲೆ ತೊಳೆದು ಇಡಬೇಡಿ, ಎಲ್ಲ ಹಾಳಾಗೋಗ್ಬಿಡುತ್ತೆ. ಆದ ಕಾರಣ ನಿಮ್ಗೆ ಎಷ್ಟು ಹುಡಿ ಮಾಡೋದಕ್ಕೆ ಬೇಕು ಅಷ್ಟು ಮಾತ್ರ ತಗೊಂಡ್ರೆ ಸಾಕು. ನೆಕ್ಸ್ಟ್ ಒಂದು ಕುಕ್ಕರ್ ಪ್ರೀಹೀಟ್ ಮಾಡಬೇಕಂದ್ರೆ ಸ್ವಲ್ಪ ಹೊತ್ತು ಬಿಸಿ ಮಾಡಬೇಕು, ಮುಚ್ಚಿ ಬಿಸಿ ಮಾಡಬೇಕು. ಮುಚ್ಚಿ ಬಿಸಿ ಮಾಡುವಾಗ ಅದರ ವಿಸಿಲು ಮತ್ತು ಅದರ ಗ್ಯಾಸ್ಕೆಟ್ ತೆಗೆಯೋದಕ್ಕೆ ಮಾತ್ರ ಮರಿಬೇಡಿ. ಅಂದರೆ ಆ ಬೆಲ್ಟ್ ಇದೆಯಲ್ವ, ಅದನ್ನು ತೆಗೆಯೋದಕ್ಕೆ ಮರಿಬೇಡಿ. ಒಂದು ಸಣ್ಣ ಬೌಲು ಕೂಡ ಇಟ್ಕೊಂಡಿದ್ದೀನಿ ಅದರ ಒಳಗಡೆ. ನೋಡಿ, ಇವಾಗ ಚೆನ್ನಾಗಿ ಕುಕ್ಕರ್ ಬಿಸಿ ಆಗಿದೆ. ಇನ್ನು ನಾವು ರೆಡಿ ಮಾಡಿಟ್ಟಿರುವಂಥ ಈ ಮೆಣಸು ಇದೆಯಲ್ವ, ಅಂದರೆ ಬೌಲಲ್ಲಿ ಹಾಕಿಟ್ಟಿರೋದು, ಅದನ್ನು ಇದರೊಳಗಡೆ ಇಟ್ಟು ಲೋ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡಬೇಕು. ಒಂದು 15 ನಿಮಿಷ, 15 ನೋಡ್ಕೊಳ್ಳಿ. ಇನ್ನು ಸ್ವಲ್ಪ ಅದರ ಎಡೆಯಲ್ಲಿ ಓಪನ್ ಮಾಡಿಬಿಟ್ಟು ಬೇಕಿದ್ರೆ ನಿಮಗೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮೇಲ್ಗಡೆಯಿಂದ ಕೆಳಗಡೆ ಆ ರೀತಿ ಮಾಡಿಬಿಟ್ಟು ಮಾಡ್ಬೋದು. ನಾನೊಂದು 15 ನಿಮಿಷ ಬಿಸಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಮೆಣಸೆಲ್ಲ ಚೆನ್ನಾಗಿ ಒಣಗಿದೆ, ಸಿಕ್ಕಿದೆ. ನೋಡಿ, ಈ ರೀತಿ ಸಿಕ್ಕಿದೆ. ಅದೇ ರೀತಿ ಕೊತ್ತಂಬರಿನೂ ಅದೇ ರೀತಿ ಮಾಡ್ತಾ ಇದ್ದೀನಿ. ಬಿಸಿ ಮಾಡಿಬಿಟ್ಟು ಅದರಲ್ಲೇ ಹಾಕಿಬಿಟ್ಟು ಒಣಗಿಸ್ತಾ ಇದ್ದೀನಿ. ಒಂದು 10-15 ನಿಮಿಷ ಅದನ್ನು ಈ ರೀತಿ ಲೋ ಫ್ಲೇಮಲ್ಲಿಟ್ಟು ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಮುಚ್ಚಿ ಆ ರೀತಿ ಮಾಡ್ಕೊಳ್ಳಿ. ವಿಸಿಲು ಮತ್ತು ಬೆಲ್ಟ್ ಇದೆಯಲ್ವ ಅದರ ಗ್ಯಾಸ್ಕೆಟ್, ಅದು ತೆಗೆಯೋದಕ್ಕೆ ಮಾತ್ರ ಮರಿಬೇಡಿ. ಇದು ನೋಡಿ, ನಾನು ಆಲ್ರೆಡಿ ಒಣಗಿಸಿಟ್ಟಿರುವಂತಹ ಗುಂಟೂರು ಮೆಣಸು. ನೆಕ್ಸ್ಟ್ ನೋಡಿ, ನಾವು ಇಲ್ಲಿ ಒಣಗಿಸಿಟ್ಟಿರುವಂತಹ ಬ್ಯಾಡಿಗೆ ಮೆಣಸನ್ನು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಹುರಿಬೇಕು. ಹಾಗೆ ಇಡಬಾರ್ದು, ಇನ್ನು ಬಿಸಿ ಒಣಗಿಸಿ ಆಗಿದೆ ಅಂತ ಹೇಳಿ ಅದೇ ರೀತಿ ಇಡಬಾರ್ದು. ಅಂದರೆ ಬಿಸಿಲಲ್ಲಿ ಒಣಗಿದ ರೀತಿಯಲ್ಲಿ ಒಣಗಿರೋದಿಲ್ಲ ಅದು. ಚೆನ್ನಾಗಿ ಅಂದರೆ ನೀರಿನ ಅಂಶ ಎಲ್ಲ ಹೋಗಿ ಇದಾಗಿರುತ್ತೆ. ಇನ್ನು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ.
ಹುರಿಬೇಕು ಫುಲ್ಲಾಗಿ. ನಾನು ನೋಡಿ ಗುಂಟೂರು ಮೆಣಸಿನ ಅದರ ತೊಟ್ಟು ಕಟ್ ಮಾಡಿಲ್ಲ, ಅದು ನಾನು ಆಮೇಲೆ ಹುಡಿ ಮಾಡುವಾಗ ಕಟ್ ಮಾಡ್ತೀನಿ. ಯಾಕಂದರೆ ಅದು ಇಲ್ಲಾಂದರೆ ಅದರ ಬೀಜ ಎಲ್ಲ ಬಿದ್ದುಬಿಡುತ್ತೆ. ಆದ ಕಾರಣ ಈ ರೀತಿ ಅಂದರೆ ಬ್ಯಾಡಿಗೆ ಮೆಣಸು ಆಲ್ರೆಡಿ ಕಟ್ ಮಾಡಿಯೇ ಸಿಕ್ಕಿರೋದು ಮಾರ್ಕೆಟಿಂದ. ನೋಡಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಹುಡಿ ಮಾಡುವಾಗ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಕೊತ್ತಂಬರಿ ಕೂಡ ಇದೇ ರೀತಿ ರೆಡಿಯಾಗಿದೆ, ಚೆನ್ನಾಗಿ ಒಣಗಿ ಸಿಕ್ಕಿದೆ ನಮಗೆ. ಇದನ್ನು ಅದೇ ರೀತಿ ಹುರ್ಕೊಂಡ್ಬಿಟ್ಟು ರೆಡಿ ಮಾಡಬೇಕು. ಎಲ್ಲ ಹುರ್ಕೊಂಡ್ಮೇಲೆ ಎಲ್ಲ ಕೂಡ ನೋಡಿ ಎಲ್ಲ ಹುರ್ಕೊಂಡು ರೆಡಿಯಾಗಿದೆ. ಇದನ್ನು ಹುಡಿ ಮಾಡಿಟ್ರೆ ಸಾಕು. ಈ ವಿಡಿಯೋ, ಈ tips ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಓಕೆ, ಇನ್ನೊಂದು ಹೊಸ ರೆಸಿಪಿ, ಹೊಸ ವೆರೈಟಿ ರೆಸಿಪಿ ಜೊತೆ ಬರ್ತೀನಿ. Okay, thank you.